Audio Jungle.
Hi, hello, ನಮಸ್ತೆ ಗೆಳೆಯರೇ, A one Bengaluru ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಪ್ರಥಮ ಕನ್ನಡ ಜಾನಪದ ಸಮ್ಮೇಳನ ಉದ್ಘಾಟನಾ ಸಮಾರಂಭ. ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮೀಜಿಗಳು, ಪೀಠಾಧ್ಯಕ್ಷರು, ನಾಗನೂರು ರುದ್ರಾಕ್ಷಿ ಮಠ, ಬೆಳಗಾವಿ. ದಿವ್ಯ ಸಮ್ಮುಖ ಪರಮಪೂಜ್ಯ ಶ್ರೀ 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 ಪ್ರಭು ಚನ್ನಬಸವ ಸ್ವಾಮೀಜಿ, ಪೀಠಾಧ್ಯಕ್ಷರು, ಅಥಣಿ ಶ್ರೀ ಮೋಟಗಿ ಮಠ. ಸರ್ವಾಧ್ಯಕ್ಷತೆ ಸನ್ಮಾನ್ಯ ಡಾಕ್ಟರ್ ಸಿ ಸೋಮಶೇಖರ್, ಅಧ್ಯಕ್ಷರು, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತು. ಸೋಬಾನ ಸ್ಮರಣೆ ಸಂಚಿಕೆ ಬಿಡುಗಡೆ, ಜಾನಪದ ನೂರೊಂದು ಕೃತಿ ಬಿಡುಗಡೆ, ಸಮ್ಮೇಳನಾಧ್ಯಕ್ಷರ ಪರಿಚಯ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ, ಸಂಸ್ಕೃತಿ ಚಿಂತಕರು, ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರು. ಜಾನಪದ ಬಂಡಿ ಬಾಗಲಕೋಟೆ ಸ್ಮರಣೆ ಸಂಚಿಕೆ ಬಿಡುಗಡೆ, ಜಲ ಜಾನಪದ ಕೃತಿ ಬಿಡುಗಡೆ ಸನ್ಮಾನ್ಯ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ. ಡಾಕ್ಟರ್ ಜಾನಪದ ಎಸ್ ಬಾಲಾಜಿ, ರಾಜ್ಯಾಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್, ಸದಸ್ಯರು, I C C R Bharat ಸರ್ಕಾರ. ಡಾಕ್ಟರ್ ಶ್ರೀ ಸೋಮಶೇಖರ್, ಸಮ್ಮೇಳನ ಅಧ್ಯಕ್ಷರು. ಶ್ರೀ ನರಸಿಂಹಮೂರ್ತಿ, ಅಧ್ಯಕ್ಷರು, ಕನ್ನಡ ಜಾನಪದ ಪರಿಷತ್, ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ. ಒಂದನೇ ರಾಜ್ಯ ಕನ್ನಡ ಜಾನಪದ ಸಮ್ಮೇಳನ, ರವೀಂದ್ರ ಕಲಾಕ್ಷೇತ್ರ, ಜೆಸಿ ರಸ್ತೆ, ಬೆಂಗಳೂರು.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆದೋಳ, ಎಳ್ಳು ಜೀರಿಗೆ ಬೆಳೆದೋಳ ಭೂಮಿ ತಾಯಿ ಎದ್ದೊಂದು ಗಳಿಗೆ ನೆನೆದೇನ, ಎದ್ದೊಂದು ಗಳಿಗೆ ನೆನೆದೇನ. ಮಾನವನ ಪಯಣ ತಾಯಿ ಗರ್ಭದಿಂದ ಭೂರ್ಗ ಭೂಗರ್ಭದವರೆಗೆ. ಈ ಜೀವನ ಪಯಣದಲ್ಲಿ ಬದುಕಿನ ಅನೇಕ ದರ್ಶನಗಳನ್ನು ನಾವು ಕಾಣ್ತೇವೆ, ಮೌಲ್ಯಾಧಾರಿತ ಚಿಂತನೆಗಳನ್ನು ನಾವು ಕಾಣ್ತೇವೆ. ಮಣ್ಣಿನ ಸೊಗಡಿನ ಸಂಸ್ಕೃತಿ ನಮ್ಮ ಜಾನಪದ ಸಂಸ್ಕೃತಿ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಎನಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ ಎಂದು ಹರಸಿದ ಅಜ್ಞಾತ ಅನಾಮಿಕ ತಾಯಿ ಜಾನಪದ ಸಾಹಿತ್ಯದ ತಾಯಿ. ಜಾನಪದ ಸಾಹಿತ್ಯದ ಸೊಗಡೇ ಬೇರೆ. ಎಲ್ಲ ಸಾಹಿತ್ಯಗಳಿಗೆ ಮೂಲ ಪ್ರಕಾರವಾದಂತಹ ಈ ಜಾನಪದ ಸಾಹಿತ್ಯದ ಸಂಭ್ರಮದ ಈ ಸಮಾರಂಭದ ನಡುವೆ ಇಂದು ನಾವು ಸಮಾವೇಶಗೊಂಡಿದ್ದೇವೆ. ಗೋವಿಂದರಾಜನಗರ ವಿಧಾನಸಭಾ ಕ್ಷೇತ್ರ ಘಟಕದವರು ಕನ್ನಡ ಜಾನಪದ ಪರಿಷತ್ತಿನ ದಶಮಾನೋತ್ಸವ ಕಾರ್ಯಕ್ರಮವನ್ನು ಅತ್ಯಂತ ಅರ್ಥಪೂರ್ಣವಾಗಿ ಸಂಭ್ರಮದಿಂದ ಇಲ್ಲಿ ಆಚರಿಸ್ತಾ ಇದ್ದಾರೆ. ನನ್ನ ಆತ್ಮೀಯ ಗೆಳೆಯ ಶ್ರೀ ಬಾಲಾಜಿಯವರು ಇದರ ಸಾರಥಿ. ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹವರು ಹೆಸರಿಗೆ ತಕ್ಕ ಹಾಗೆ ಜ್ಞಾನದ ನಿಧಿಯಾಗಿರುವ ಡಾಕ್ಟರ್ ಅಲ್ಲಮ ಪ್ರಭು ಮಹಾಸ್ವಾಮಿಗಳು. ಬೆಳಗಾವಿಯ ನಾಗನೂರು ರುದ್ರಾಕ್ಷಿ ಮಠ ಅಂದರೆ ಅದು ಸಾಹಿತ್ಯ, ಸಂಸ್ಕೃತಿ, ಧರ್ಮದ ಪ್ರಸಾರದ ದಿವ್ಯ ತಾಣ, ಭವ್ಯ ತಾಣ. ಒಂದು ಮಠ ಕೇವಲ ಧಾರ್ಮಿಕ ಚಿಂತನೆಗಷ್ಟೇ ಸೀಮಿತಗೊಳಿಸಿಕೊಳ್ಳದೆ ಸಾಹಿತ್ಯ, ಸಂಸ್ಕೃತಿ ಪ್ರಸಾರದ ಜೊತೆಗೆ ನಾಡ ಜನತೆಗೆ ಕಲ್ಯಾಣವನ್ನು ಬಯಸುವ ಅನೇಕ ಅನೇಕ ಸೃಜನಶೀಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅನುಷ್ಠಾನಗೊಳಿಸ್ತಾ ಇರುವಂತಹ ಪರಮಪೂಜ್ಯರಾದ ಡಾಕ್ಟರ್ ಅಲ್ಲಮಪ್ರಭು ಮಹಾಸ್ವಾಮಿಗಳವರು ಬೆಳಗಾವಿಯ ನಾಗನೂರು ದ್ರಾಕ್ಷಿ ಮಠ ಆಗಮಿಸಿದ್ದಾರೆ. ಅವರ ಪಾದಕಮಲಗಳಲ್ಲಿ ನನ್ನ ಅನಂತ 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 ಪ್ರಣಾಮಗಳು. ಪರಮಪೂಜ್ಯರಾದ ಅಥಣಿ ಮೋಟಗಿ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳವರು ಬಂದಿದ್ದಾರೆ. ಅವರು ಒಂದು ರೀತಿಯಲ್ಲಿ ಜ್ಞಾನದ ನಿಧಿ ಇದ್ದ ಹಾಗೆ. ಅವರು ಬರಹ ಮತ್ತು ಮಾತು ಎರಡನ್ನೂ ಸಮನ್ವಯಗೊಳಿಸಿರುವಂತಹ ಶ್ರೇಷ್ಠ ಧಾರ್ಮಿಕ ಸಾಹಿತ್ಯ ಸಾಧಕರು. ಮಹಾತ್ಮರ ಚರಿತಾಮೃತ ಅನ್ನುವಂತಹ ಒಂದು ವಿಶಿಷ್ಟವಾದಂತಹ ಕೃತಿಯನ್ನು ರಚಿಸುವ ಮೂಲಕ ಇಡೀ ವಿಶ್ವಕ್ಕೆ ಮಹಾನ್ ಸಂತರ, ದಾರ್ಶನಿಕರ ಪರಿಚಯ ಮಾಡಿಕೊಡುವಂತಹ ಒಂದು ಐತಿಹಾಸಿಕ ಕಾರ್ಯವನ್ನು ಅತ್ಯಂತ ಸಮರ್ಪಕವಾಗಿ ನಿರ್ವಹಿಸಿದ ನಮ್ಮೆಲ್ಲರ ಹಿತೈಷಿಗಳಾದ ಪ್ರಭು ಚನ್ನಬಸವ ಮಹಾಸ್ವಾಮಿಗಳು ಡಾಕ್ಟರ್ ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳು, ಭಕ್ತಿಪೂರ್ವಕ ಪ್ರಣಾಮಗಳು. ಹೆಸರಿಗೆ ತಕ್ಕ ಹಾಗೆ ತಮ್ಮ ಸೌಮ್ಯ ಭಾವದಿಂದ ಆದಿಚುಂಚನಗಿರಿ ಮಠದ ವಿಜಯನಗರ ಶಾಖೆಯನ್ನು ನಿರ್ವಹಿಸ್ತಾ ಸದಾ ಹಸನ್ಮುಖಿಗಳಾಗಿ ಭಕ್ತರನ್ನು ಅತ್ಯಂತ ಪ್ರೀತಿ ಅಕ್ಕರೆಯಿಂದ ಆಶೀರ್ವದಿಸ್ತಾ ಬಂದಿರುವಂತಹ ಪೂಜ್ಯ ಸೌಮ್ಯನಾಥ ಮಹಾಸ್ವಾಮಿಯವರ ಪಾದಾರವಿಂದಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳು. ಈ ಸಮಾರಂಭದ ಸರ್ವಾಧ್ಯಕ್ಷ ನಾನಾದರೂ ಅದರ ಮೂಲ ಕರ್ತೃ ನನ್ನ ಗೆಳೆಯ ಬಾಲಾಜಿಯವರು. ಹತ್ತು ವರ್ಷಗಳ ಹಿಂದೆ ಪರಿಷತ್ತನ್ನು ಪ್ರಾರಂಭ ಮಾಡಿ ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ ಈ ಜಾನಪದ ಸಂಸ್ಕೃತಿಯನ್ನು ಈ ನಾಡಿನಲ್ಲಿ ಉಳಿಸಬೇಕು, ಈ ನಾಡಿನಲ್ಲಿ ಜಾನಪದ ಸಾಹಿತ್ಯದ ವಿಸ್ತಾರ ಆಗಬೇಕು ಅನ್ನುವುದನ್ನ ಒಂದು ತಪಸ್ಸು ಅಂತ ಭಾವಿಸಿ ಆ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇರುವಂಥ ನನ್ನ ಆತ್ಮೀಯ ಗೆಳೆಯ ಬಾಲಾಜಿಯವರಿಗೆ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಈ ಸಮಾರಂಭದಲ್ಲಿ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿಯವರು ಬಂದಿದ್ದಾರೆ. ಕರ್ನಾಟಕ ರಾಜ್ಯ ಮಹಿಳಾ ಆಯೋಗ ಅತ್ಯಂತ ಕ್ರಿಯಾಶೀಲ ಅಧ್ಯಕ್ಷೆಯಾಗಿ ಮಹಿಳೆಯರ ನೋವು ನಿಲುವುಗಳಿಗೆ ಸದಾ ಸಂವೇದನಾಶೀಲವಾಗಿ ಸ್ಪಂದಿಸ್ತಾ ಇರುವ ಶ್ರೀಮತಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರಲ್ಲಿ, ಶ್ರೀಮತಿ ಭವ್ಯ ನರಸಿಂಹಮೂರ್ತಿಯವರಲ್ಲಿ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತಾ, ಸನ್ಮಾನ್ಯ ಹುಲಿಕಲ್ ನಟರಾಜ್ ಅವರು ಬಂದಿದ್ದಾರೆ. ನಾಡಿನಲ್ಲಿ ವೈಜ್ಞಾನಿಕ ಪ್ರಜ್ಞೆಯ ಒಂದು ಬೀಜವನ್ನು ಬಿತ್ತುತ್ತಾ ಮೂಢನಂಬಿಕೆಗಳ ವಿರುದ್ಧ ಹೋರಾಟವನ್ನು ಮಾಡ್ತಾ ಇರುವಂತಹ ಶ್ರೇಷ್ಠ ವೈಜ್ಞಾನಿಕ ಚಿಂತಕ ಮತ್ತು ವೈಜ್ಞಾನಿಕ ಪರಿಷತ್ತು ಅನ್ನುವ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿರುವ ಹುಲಿಕಲ್ ನಟರಾಜರವರಿಗೆ ನನ್ನ ಅಭಿನಂದನೆಗಳು. ಹಾಗೆ ಜಾನಪದ ಸಂಸ್ಕೃತಿಯನ್ನ ತಮ್ಮ ಹಾಡುಗಳ ಮೂಲಕ ತಮ್ಮ ಇಡೀ ಬದುಕನ್ನೇ ಅದಕ್ಕೆ ಸಮರ್ಪಿಸಿಕೊಂಡಿರ್ತಕ್ಕಂಥ ಗುರುರಾಜ್ ಹೊಸಕೋಟೆಯವರು ಬಂದಿದ್ದಾರೆ. ಅವರಿಗೆ ನನ್ನ ಆತ್ಮೀಯವಾದಂಥ ನಮನಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಗಣನಾಥ್ ಎಕ್ಕಾರ್ ಅವರಿದ್ದಾರೆ ಮತ್ತು ವಿಶೇಷವಾಗಿ ಸನ್ಮಾನ್ಯ ನರಸಿಂಹಮೂರ್ತಿಯವರು, ಅವರು ಹಗಲು ಇರುಳು ಶ್ರಮಿಸಿ ಈ ಒಂದು ಸಮ್ಮೇಳನವನ್ನು ಆಯೋಜಿಸಿದ್ದಾರೆ. ಅವರಿಗೆ, ರಿಯಾಜ್ ಪಾಷಾರ್ ಅವರಿಗೆ, ಎಲ್ಲರಿಗೆ ನನ್ನ ಆತ್ಮೀಯ ನಮನಗಳನ್ನು. ನನಗೆ ಆತ್ಮೀಯರು ಹಿರಿಯ ಸಹೋದರರಾದ ಷಡಕ್ಷಿಯವರು ಬಂದಿದ್ದಾರೆ, ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸ್ತಾ ನನ್ನ ಅಧ್ಯಕ್ಷ ಭಾಷಣವನ್ನು ದೀರ್ಘವಾಗಿ ಮಾಡದೆ ಕೆಲವು ಅಂಶಗಳನ್ನು ಸಮ್ಮೇಳನ ಅಧ್ಯಕ್ಷ ಸನ್ಮಾನ್ಯ ಜಾನಪದ ಅಕಾಡೆಮಿ ಅಧ್ಯಕ್ಷರು ನನ್ನ ಆತ್ಮೀಯರು ಆದಂತಹ ಸನ್ಮಾನ್ಯ ಗುರುರಾಜ್ ಪ್ರಸಾದ್ ಅವರು ಬಂದಿದ್ದಾರೆ. ಅವರಿಗೂ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಜಾನಪದ ಸಾಹಿತ್ಯ ಅದೊಂದು ವಿಶಿಷ್ಟವಾದಂಥ ಸಾಹಿತ್ಯ. ಜಾನಪದ ಎನ್ನುವ ಪದ ಫೋಕ್ಲೋರ್ ಎಂಬ ಪದಕ್ಕೆ ಸಮಾನಾರ್ಥವಾಗಿ ಬಳಸ್ತೇವೆ. ಫೋಕ್ ಮತ್ತು ಲೋರ್ ಎಂದರೆ ಎರಡು ಪ್ರ ಪ್ರತ್ಯೇಕ ಪದಗಳ ಸಂಯೋಜನೆಯಿಂದ ಈ ಜಾನಪದ ಬಂದಿದೆ. ಈ ಜಾನಪದದಿಂದ, ಜನಪದದಿಂದ ಅರಳಿದ ಜ್ಞಾನವೇ ಜಾನಪದ ಸಾಹಿತ್ಯ. ಈ ಜನಪದರ ಅಂತರಂಗದಲ್ಲಿ ಅರಳಿದ ಈ ಸಾಹಿತ್ಯ, ಕಲೆ, ಸಂಸ್ಕೃತಿ, ನೃತ್ಯ, ನಾಟ ನಾಟಕ ಆಚರಣೆಗಳು ಇವೆಲ್ಲವನ್ನ ಒಳಗೊಂಡ ಸಮಗ್ರವಾದಂತಹ ಸಾಹಿತ್ಯವನ್ನು ಜಾನಪದ ಸಾಹಿತ್ಯ ಅಂತ ಕರೀತೇವೆ. ಈ ಜಾನಪದ ಸಾಹಿತ್ಯವನ್ನ ರಚಿಸಿದವರು ಅಜ್ಞಾತರು, ಅನಾಮಿಕರು. ಎಲ್ಲಿಯೂ ಸಹ ಜಾನಪದ ಸಾಹಿತ್ಯ ರಚನಾಕಾರರ ಹೆಸರೇ ನಮಗೆ ಕಾಣುವ ಸಿಗುವುದಿಲ್ಲ. ಅಂತಹ ನಿಸ್ವಾರ್ಥ ಸಾಹಿತ್ಯ ಪ್ರೇಮಿಗಳು ನಮ್ಮ ಜಾನಪದ ಸಾಹಿತಿಗಳು. ಜಾನಪದದ ಬಗ್ಗೆ ಅನೇಕ ವಿದ್ವಾಂಸರು ಅನೇಕ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಅದನ್ನು ಇಲ್ಲಿ ಹೇಳಲಿಕ್ಕೆ ನಾನು ಹೋಗೋದಿಲ್ಲ. ಹಾಮಾನಾಯಕರ ಪ್ರಕಾರ ಜಾನಪದ ಲಿಖಿತ ದಾಖಲೆಗಿಂತ ಜನತೆಯ ಗ್ರಂಥಸ್ಥವಲ್ಲದ ಸಾಂಪ್ರದಾಯಿಕ ಮೊತ್ತ ಅಂತ ಹಾಮಾನಾಯಕರು ಹೇಳ್ತಾರೆ. ಜವರೇಗೌಡರು ಹೇಳ್ತಾರೆ, ಬಾಲ ಬಾಯಿಯಲ್ಲಿ ಬ್ರಹ್ಮಾಂಡ.
ಅಡಗಿರುವಂತೆ ಜಾನಪದದಲ್ಲಿ ಎಲ್ಲವೂ ಅಡಗಿದೆ ಎನ್ನುವ ಮಾತನ್ನು ಹೇಳ್ತಾರೆ. ಎಚ್ ಎಲ್ ನಾಗೇಗೌಡರು ಹೇಳ್ತಾರೆ, ಜಾನಪದ ಸಾಹಿತ್ಯ ಹಳ್ಳಿಯ ಬೆಳ್ಳಿ ಬಂಗಾರ, ಮಾಣಿಕ್ಯ ನಿಧಿ, ಹಾಲು ಜೇನಿನ ಮಡು ಅನ್ನುವ ಮಾತನ್ನು ಹೇಳ್ತಾರೆ. ಗೋರು ಚನ್ನಬಸಪ್ಪನವರು ಈ ಜಾನಪದ ಸಾಹಿತ್ಯ ಕನ್ನಡ ನೆಲದ ಜನಕೋಟಿಯ ಜೀವದ ಉಸಿರು ಅನ್ನುವ ಮಾತನ್ನು ಹೇಳ್ತಾರೆ. ಹೀಗಾಗಿ ಈ ಜಾನಪದ ಸಾಹಿತ್ಯ ಸಾಗರದಷ್ಟು ಆಳ, ಆಕಾಶದಷ್ಟು ವಿಶಾಲ. ಹೀಗಾಗಿ ಜಾನಪದ ಸಾಹಿತ್ಯ ಪಂಡಿತರಿಂದ ರಚಿತವಾದ ಸಾಹಿತ್ಯ ಅಲ್ಲ, ಕಾವ್ಯ ಲಕ್ಷಣಗಳನ್ನೇ ಪ್ರಧಾನವಾಗಿಟ್ಟುಕೊಂಡು ರಚಿತವಾದ ಶಾಸ್ತ್ರೀಯ ಸಾಹಿತ್ಯವಲ್ಲ.
ಜಿ ಶಂಪ ಅವರ ಕಾಲದಲ್ಲಿ ದಾಖಲಾದರೂ ಸಹ ಇವತ್ತಿಗೂ ನಾವು ಜಾನಪದ ಜಾಗೃತಿ ಮೂಡಿಸ್ತಕ್ಕಂಥ ಕಾಲಘಟ್ಟಕ್ಕೆ ಬಂದಿದ್ದೀವಿ. ಜಾನಪದದ ಬಗ್ಗೆ ಅರಿವು ಮತ್ತು ಜಾಗೃತಿ ಮತ್ತು ಅದರ ಬಗ್ಗೆ ನಾವು ಮುರಿದು ಕಟ್ಟತಕ್ಕಂಥ ಒಂದು ಕಾಲಘಟ್ಟ ಇವತ್ತು ಕೂಡಿ ಬಂದಿದೆ. ಕನ್ನಡ ಜಾನಪದ ಪರಿಷತ್ ಸುಮಾರು ದಶಮಾನೋತ್ಸವದ ಸಂದರ್ಭದಲ್ಲಿ ಹನ್ನೆರಡು ಸಾವಿರ ಕಾರ್ಯಕ್ರಮಗಳನ್ನು ಜಿಲ್ಲಾಧ್ಯಕ್ಷರು, ತಾಲೂಕು ಅಧ್ಯಕ್ಷರು, ನಮ್ಮ ಹೋಬಳಿ ಮಟ್ಟದ ಅಧ್ಯಕ್ಷರು, ನಮ್ಮ ವಿಭಾಗ ಸಂಚಾಲಕರು ಎಲ್ಲರೂ ಸೇರಿ ಮಾಡಿ ರಾಜ್ಯದಲ್ಲಿ ಒಂದು ಹೊಸ ಜಾನಪದದ ಕ್ರಾಂತಿಯನ್ನು ಹುಟ್ಟಾಕಿದ್ದಾರೆ. ಎಷ್ಟೋ ಸಂಸ್ಥೆಗಳು ಸರ್ಕಾರದ ಅನುದಾನ ತಗೊಂಡು ವರ್ಷಕ್ಕೆ ಕೇವಲ ಒಂದು ಎರಡು ಕಾರ್ಯಕ್ರಮಗಳು ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ತಾಲೂಕು ಜಿಲ್ಲಾಧ್ಯಕ್ಷರುಗಳೆಲ್ಲ ಕಷ್ಟಪಟ್ಟು ಸ್ವಂತ ದುಡ್ಡಲ್ಲಿ ಇವತ್ತು ಕಾರ್ಯಕ್ರಮಗಳು ಮಾಡಿ ಹನ್ನೆರಡು ಸಾವಿರ ದಾಟಿಸಿದ್ದಾರೆ ಅಂದರೆ ನಾನು ಇಡೀ ನನ್ನ ಕನ್ನಡ ಜಾನಪದ ಪರಿಷತ್ ಬಳಗಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.